Advik YouTube channel. ಬನ್ನಿ ಆತ್ಮೀಯ ವೀಕ್ಷಕ ಬಂಧುಗಳೇ, ಅದ್ವಿಕ್ ಯೂಟ್ಯೂಬ್ ಚಾನಲ್ ವಿಡಿಯೋಗಳನ್ನು ನೋಡಿ ಆನಂದಿಸಿ.
ನರಕ ಚತುರ್ಥಿ, ಕತ್ತಲೆಯನ್ನು ಕರಗಿಸುವ ಬೆಳಕಿನ ಹಬ್ಬ ದೀಪಾವಳಿ. ಇಂದು ದೀಪಾವಳಿಯ ಎರಡನೇ ದಿನ, ನರಕ ಚತುರ್ಥಿ. ಈ ದಿನದ ಹಿಂದಿನ ಕತೆ ನಮ್ಮಲ್ಲಿ ಒಂದು ದೀಪದ ಬೆಳಕಿನಂತಿದೆ. ವಿಷ್ಣುವಿನ ಅವತಾರ ಶ್ರೀಕೃಷ್ಣನು ಸತ್ಯಭಾಮೆಯ ಸಹಾಯದಿಂದ ನರಕಾಸುರನನ್ನು ಸಂಹರಿಸಿದ ದಿನ ಇದಾಗಿದೆ. ಆ ಕ್ಷಣದಲ್ಲಿ ಕತ್ತಲೆಯ ಮೇಲೆ ಬೆಳಕಿನ ಜಯ ಸಂಭವಿಸಿತು. ಈ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ, ಎಣ್ಣೆ ಹಚ್ಚಿ, ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವ ಸಂಪ್ರದಾಯ ಇದೆ. ಇದನ್ನು ಅಭ್ಯಂಗ ಸ್ನಾನ ಎನ್ನುತ್ತಾರೆ. ಇದು ಕೇವಲ ದೇಹ ಶುದ್ಧಿಗೊಳಿಸುವುದಲ್ಲ, ಮನಸ್ಸಿನ ನಕಾರಾತ್ಮಕತೆಯನ್ನೂ ತೊಳೆಯುವ ಸಂಕೇತವಾಗಿದೆ. ಮನೆಗಳಲ್ಲಿ ಸಿಹಿ ತಿಂಡಿಗಳು, ದೀಪಗಳು ಮತ್ತು ಸಂತೋಷದ ನಗು ಇವೆಲ್ಲ ಸೇರಿ ಹಬ್ಬದ ಉತ್ಸಾಹ ಹೆಚ್ಚಿಸುತ್ತವೆ. ನರಕ ಚತುರ್ಥಿ ನಮಗೆ ಕಲಿಸುವ ಸಂದೇಶವೇನೆಂದರೆ, ಕತ್ತಲೆ ಎಷ್ಟು ಗಾಢವಾಗಿದ್ದರೂ ಒಂದು ಸಣ್ಣ ದೀಪವೂ ಅದನ್ನು ಕರಗಿಸಬಲ್ಲದು. ಇಂದು ನಮ್ಮೊಳಗಿನ ಕೋಪ, ದುಃಖ, ಅಸೂಯೆ, ದ್ವೇಷದ ಕತ್ತಲೆಯನ್ನು ಕರಗಿಸಿ ಪ್ರೀತಿ, ಶಾಂತಿ, ಸ್ನೇಹ ಮತ್ತು ಬೆಳಕಿನ ಜೀವನವನ್ನು ಆರಿಸೋಣ. ಅದ್ವಿಕ್ ವತಿಯಿಂದ ನಿಮಗೆ ಹಾರ್ದಿಕ ನರಕ ಚತುರ್ಥಿಯ ಶುಭಾಶಯಗಳು.